ಸಾರ್ವಜನಿಕ ಶೌಚಾಲಯ ಉದ್ಘಾಟನೆಗೊಂಡು ಎಂಟು ತಿಂಗಳುಗಳೇ ಕಳೆದರೂ ಸಾರ್ವಜನಿಕರ ಉಪಯೋಗಕ್ಕೆ ಲಭ್ಯವಿಲ್ಲದ ದುಸ್ಥಿತಿಯಲ್ಲಿದೆ. ಶೌಚಾಲಯ ಕಾಪು ಪುರಸಭೆಯ ನಿರ್ಲಕ್ಷ್ಯಕ್ಕೆ ನಿರುಪಯುಕ್ತವಾಗಿದೆ. ಇದರಿಂದ ಪ್ರತಿ ಶುಕ್ರವಾರ ನಡೆಯುವ ವಾರದ ಸಂತೆಗೆ ಬೇರೆ ಊರುಗಳಿಂದ ಬರುವ ರೈತರು, ಮಹಿಳೆಯರು ಶೌಚಾಲಯ ವ್ಯವಸ್ಥೆ ಇಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಸುಸಜ್ಜಿತ ಶೌಚಾಲಯ ನಿರ್ಮಾಣಗೊಂಡಿದ್ರೂ ಸಾರ್ವಜನಿಕರ ಉಪಯೋಗಕ್ಕೆ ಬಾರದೆ ನಿರುಪಯುಕ್ತವಾಗಿದೆ. ಇದರ ವಿರುದ್ಧ ಸ್ಥಳೀಯರು, ವ್ಯಾಪಾರಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಸಾರ್ವಜನಿಕರ ಉಪಯೋಗಕ್ಕೆ ಶೌಚಾಲಯವನ್ನ ಬಿಟ್ಟುಕೊಡುವಂತೆ ವಿನಂತಿಸಿದ್ದಾರೆ. ಕಾಪು ಪುರಸಭೆಯ ವ್ಯಾಪ್ತಿಯಲ್ಲಿ ನಡೆಯುವ ವಾರದ ಸಂತೆ ಸಮಸ್ಯೆಗಳ ಗೂಡಾಗಿದೆ. ಯಾವುದೇ ಸೂಕ್ತ ವ್ಯವಸ್ಥೆ ಇಲ್ಲದೆ ಸರ್ವಿಸ್ ರಸ್ತೆಯ ಮೇಲೆಯೇ ಸಂತೆ ನಡೆಯುತ್ತಿದೆ. ಅಡ್ಡಾದಿಡ್ಡಿ ವಾಹನಗಳನ್ನ ಪಾರ್ಕ್ ಮಾಡೋದ್ರಿಂದ ಸಾರ್ವಜನಿಕರ ಸಂಚಾರಕ್ಕೂ ತೊಂದರೆ ಉಂಟಾಗುತ್ತಿದೆ. ತರಕಾರಿ ಮಾರಾಟ ಮಾಡುವ ರೈತರಿಂದ ಹೆಚ್ಚುವರಿ ಸುಂಕ ವಸೂಲಿ ಮಾಡುವ ಪುರಸಭೆ ಯಾವುದೇ ಮೂಲಭೂತ ಸೌಕರ್ಯವನ್ನ ಒದಗಿಸುತ್ತಿಲ್ಲ ಎಂದು ವ್ಯಾಪಾರಸ್ಥರು ದೂರಿದ್ದಾರೆ.
ತಿಂಗಳಾಗಿದೆ, ಇನ್ನು ಓಪನ್ ಆಗಲಿಲ್ಲ. ಇಲ್ಲಿ ಇಷ್ಟು ಮಾರ್ಕೆಟ್ ಇದೆ ಇದು, ಮತ್ತೆ ಕಾಲೇಜೆಲ್ಲ ಹೋಗಿ ತುಂಬ ಉಪದ್ರ ಆಗುತ್ತಿದೆ. ಇದು ಇಲ್ಲಿ ಜನರೆಲ್ಲ ಸುಮಾರು ದೂರ ಆ ಕಡೆಯಿಂದ ಆ ಕಡೆ ಹೋಗಬೇಕು. ಇದು ಸುಮ್ಮನೆ ಕಟ್ಟಿ ಸುಮ್ಮನೆ ನಿಲ್ಸಿದ್ದಾರೆ ಅಷ್ಟೇ, ಮತ್ತೇನು ಉಪಯೋಗ ಇಲ್ಲ.
ಉದ್ಘಾಟನೆ ಆಗಿದೆ.
ಉದ್ಘಾಟನೆ ಆಗಿದೆ, ಬಟ್ ಇದು ವಾರಕ್ಕೊಂದ್ಸಲ ಬರ್ತೀವಿ ಇಲ್ಲಿಗೆ. ಮತ್ತೆ ಇಲ್ಲಿ ಬರೋ ಜನರಿಗೆಲ್ಲ ಸ್ವಲ್ಪ ಕಷ್ಟ ಆಗಿದೆ. ಸ್ವಲ್ಪ ಒಂದು ಇದಕ್ಕೆ ಕ್ರಮ ಕೈ ಮಾಡಿದ್ರೆ ಒಳ್ಳೆಯದು. ತಿಂಗಳಾಗಿದೆ, ಇನ್ನು ಓಪನ್ ಆಗಲಿಲ್ಲ. ಇಲ್ಲಿ ಇಷ್ಟು ಮಾರ್ಕೆಟ್ ಇದೆ ಇದು, ಮತ್ತೆ ಕಾಲೇಜೆಲ್ಲ.